ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಸಹಯೋಗದಲ್ಲಿ 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ ಭವನದ ಎಸ್ಬಿಐ ಬ್ಯಾಂಕ್ ಮೇಲ್ಭಾಗದ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಚಿದಂಬರ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಆಯುರ್ವೇದ ಜೀವನದ ಪದ್ಧತಿ ಮಾಡಿಕೊಳ್ಳಲು ಗಿಡ ಮೂಲಗಳ ಔಷಧಿಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಹಾಗೂ ನಮ್ಮ ದಿನನಿತ್ಯ ಜೀವನದಲ್ಲಿ ಬದಲಾವಣೆ ತಂದು ನಮ್ಮ ದೇಹವನ್ನು ಆರೋಗ್ಯಕರವಾಗಿರಿಸಿಕೊಳ್ಳಬೇಕಲು ವ್ಯಾಯಾಮ ಮಾಡುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಪಿಒ ಹೊನ್ನರಾಜು, ನಗರಸಭೆ ಸದಸ್ಯೆ ಕಲಾವತಿ, ಜಿಲ್ಲಾ ಆಯುಷ್ ಅಧಿಕಾರಿ ಸತೀಶ್, ಡಾಕ್ಟರ್ ವೇದಾವತಿ, ಡಾಕ್ಟರ್ ಶೋಭಾ, ಪುನೀತ್ ಬಾಬು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಿಮಗೆ ಎಕ್ಸಸೈಸ್ಗೆ ಟೈಮ್ ಸಿಗುತ್ತೆ. ಸೊ ಇವತ್ತು ನ್ಯಾಷನಲ್ ಆಯುರ್ವೇದ ಡೇ ಇದೆ, ಆಯುರ್ವೇದ ದಿನಾಚರಣೆ 2025, 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ. ಆಯುರ್ವೇದ, it is from our long time, hundreds ಇಯರ್ಗಿಂತ ಜಾಸ್ತಿ, we can consider ಸೆಂಚುರೀಸಿಂದ ನಾವು ನೋಡ್ತಾ ಇದ್ದೀವಿ which food is good for our health, which food is not good for health. ಯಾವಾಗಲೂ ನಾವು ಎಸಿಡಿಕ್ ತಿನ್ನಬೇಕು, ಯಾವಾಗ ಬೇಸಿಕ್ ತಿನ್ಬೇಕು, ಆಲ್ಕಲೈನ್ ಇರುತ್ತೆ ಕೆಲವು ಫುಡ್ಸ್. ಅದನ್ನು ಎಲ್ಲ ನೀವು ಮಿಕ್ಸ್ ಮಾಡಿದರೆ it will be affecting your health negatively. ಅದಕ್ಕೆ ಸ್ವಲ್ಪ ನೀವು ನಿಮ್ಮ ಪೇರೆಂಟ್ಸ್ಗೆ ಕೂಡ ಕೇಳ್ಬೋದು, ಯಾಕೆ ನಿಮ್ಮ ಪೇರೆಂಟ್ಸ್ ಹೇಳ್ತಾರೆ ಮಾರ್ಕೆಟಲ್ಲಿ ಕೇಕ್ ತಿನ್ನಬಾರ್ದು, ಚಾಕ್ಲೇಟ್ ತಿನ್ನಬಾರ್ದು, ಬಿಸ್ಕೆಟ್ ತಿನ್ನಬಾರ್ದು. ನೀವು ಯಾವುದು ನ್ಯಾಚುರಲ್ ಆರ್ಗ್ಯಾನಿಕ್ ಫುಡ್ ಇದ್ದರೆ ಅದನ್ನು ತಿನ್ನಬೇಕು. ಫ್ರೂಟ್ಸ್ ಇರ್ಬೋದು. You should take water timely. Water, you should take 3 liters of water daily. ಒಂದು ಏಜ್ ಪ್ರಕಾರ ವಾಟರ್ ಇರ್ಬೋದು or natural fruits you should eat. Otherwise ಮತ್ತೆ ನಿಮಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. You will not feel now. ಸ್ವಲ್ಪ ವರ್ಷ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. When you will become old like us, ಆವಾಗ ನಿಮಗೆ ಗೊತ್ತಾಗುತ್ತೆ ಹೆಂಗೆ ನಿಮಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಇವಾಗಿಂದ ನಿಮ್ಮ ಡೈಲಿ ಡೈಲಿ ರೂಟೀನಲ್ಲಿ ಏನು ತಿನ್ನಬೇಕು, ಡೈಲಿ ಒಂದು ಎಕ್ಸಸೈಸ್ ಮಾಡಬೇಕು, ಫಿಸಿಕಲ್ ಎಕ್ಸಸೈಸ್ ಮಾಡಬೇಕು, ಒಂದು ಹಾಬಿ ಇರಬೇಕು, ಎನಿಥಿಂಗ್, ರೀಡಿಂಗ್ ಇರ್ಬೋದು or dance or sports, any hobby you include in your daily routine, it will change your overall health. ನಿಮ್ಮದು ಪರ್ಸ್ನಾಲಿಟಿನೇ ಚೇಂಜ್ ಆಗುತ್ತೆ, help you professionally also.